ಅವತ್ತು ಸಿದ್ದರಾಮಯ್ಯವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಕಾಶ್ಮೀರದಲ್ಲಿ ಯಾವ ಪ್ಯಾಟರ್ನ್ ಇತ್ತು ಗೌರವಾನ್ವಿತ ಮಾಧ್ಯಮದ ಸ್ನೇಹಿತರಲ್ಲಿ ನಾನು ವಿನಂತಿ ಮಾಡ್ತೇನೆ ಸಿದ್ದರಾಮಯ್ಯನವರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಬದುಕಿದ್ದಾರೆ ನಾನು ಸೋನಿಯಾ ಗಾಂಧಿಯವರ ಮನೆ ಮಳಿಗೆ ಹೋಗಿ ಮೂರು ಸಾರಿ ಕಾಶ್ಮೀರದಲ್ಲಿ ಹೇಗೆ ನೀವು ಗುಲಾಮ್ ನಬಿ ಆಜಾದ್ ಅವ್ರನ್ನ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಮಾಡಿದ್ರಿ ಮುಫ್ತಿ ಅಹಮದ್ ಅವರನ್ನ ಹಿಂದೆ ವಿನ್ ಕಾಲ್ ದಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದರು ಅವರನ್ನ ಮುಖ್ಯಮಂತ್ರಿ ಮಾಡಲಿ ನಿಮ್ಮ ಪಕ್ಷದ ಹಿರಿಯ ಮುಖಂಡರು ಗುಲಾಮ್ ನಬಿ ಆಜಾದ್ ಅವ್ರನ್ನ ಡೆಪ್ಟಿ ಸಿಎಂ ಮಾಡಲಿ அதே ரீத்தர்நாட்ல நீரமே ஸ்தானி காஷ்மீரில் சோனியாமரில் அப்பா மக்கள் ನನ್ನ ಮುಖ್ಯಮಂತ್ರಿ ಆಗಲಿ ಬಿಡ್ತಾ ಇರ್ತಿಲ್ಲ ಅಂತೇಳಿ ಹೇಳಿದ್ದಾರೆ ಮರ್ತಿದ್ರೆ ನೀವು ಮರೆತಿಲ್ಲ ನೀವು ಯಾವ ಸಮಯಕ್ಕೆ ಏನ್ ಬೇಕಾದ್ರೂ ನೀವು ಮಾತನಾಡ್ಬಹುದು ಆದ್ರೆ ಸೋನಿಯಾ ಗಾಂಧಿ ಬದುಕಿದ್ದಾರೆ ನಾಲ್ಕು ದಿನ ಪಂಚಾಯತ್ ಗುಜರಾತಿನ ಮುಸ್ಲಿಂ ಲೀಡರ್ सोनिया गांधी आप्त अहमद पटेल दिन बंद महाराष्ट्र चीफ मिनिस्टर ना आव वाजपेयी प्रधानमंत्री आगद ಆಗ ನಾವು ಎರಡನೇ ಸ್ಥಾನ ಒಪ್ಕೊಂಡಿವಿ ಇವತ್ತು ನಮ್ಮೂರು ಮನಮೋಹನ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದಾರೆ ಪ್ರಧಾನಮಂತ್ರಿ ಆಗಿದ್ದಾರೆ ನಾವು ಹೋಗ್ತೀವಿ ಒಪ್ಪಿದ್ರೆ ಒಪ್ಪಿ ಒಪ್ತಾ ಇದ್ರೆ ಬಿಡಿ ನಾವು ಚುನಾವಣೆಗೆ ಹೋಗ್ತೀವಿ ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಸಂದೇಶಗಳು ஐத்தெண்டு சீட்டு எல்லதுக்கு ஆச்சார ಹನ್ನೆರಡು ಗಂಟೆ ರಾತ್ರಿ ಎರಡು ಕೋಟಿ ರೂಪಾಯಿ ತಗೊಂಡು ಐವತ್ತೆಂಟು ಸೀಟ್ ಗೆದ್ರೆ ನಿಮ್ಮ ಜೀವನದಲ್ಲಿ ಏನಾದರೂ ಈ ಪಕ್ಷಕ್ಕೆ ನಿಮ್ ದೇಣಿಗೆ ಇರಲಿಲ್ಲ ಈ ಪಕ್ಷ ನಿಮ್ಮನ್ನ ಮುಖ್ಯಮಂತ್ರಿ ಮಾಡಬೇಕು ಹೇಳಿ ಯಾವ ಹೆಣ್ಣುಗಳ ಹೋರಾಟ ಮಾಡಿದ್ದು ಸೋನಿಯಾ ಗಾಂಧಿ ಮುಂದೆ ಆ ದೇವರುಗಳ ಬದುಕಿದ್ದಾರೆ ಅವರು ಆ ಹೆಣ್ಣುಗಳು ಬದುಕಿದ್ದಾರೆ ಮಾತನಾಡುವಾಗ ಕನಿಷ್ಠ ಪ್ರಮಾಣದ പ്രണിക്ക